ನಾನು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಈ ಬಾನು ಮುಸ್ತಾಕ್ ಅವರು ಒಬ್ಬ ಹೋರಾಟಗಾರ್ತಿ ಅವರು. ಆಮೇಲೆ ಮಸೀದಿಯಲ್ಲಿ ಮಹಿಳೆಯರಿಗೂ ನಮಾಜ್ ಮಾಡಲಿಕ್ಕೆ ಅವಕಾಶ ಬೇಕು ಅಂತೇಳಿ ಕೇಳಿ ಅವ್ರೇನಪ್ಪ ಅಂದ್ರೆ ಹೋರಾಟ ಮಾಡಿ ಬಹಳಷ್ಟು ತೀವ್ರ ದಬ್ಬಾಳಿಕೆಗೂ ಒಳಗಾಗಿರ್ತಕ್ಕಂಥ ವ್ಯಕ್ತಿಯವರು. ಹೀಗಾಗಿ ಒಂದು ನಮ್ಮ ಅದಕ್ಕಿಂತ ಎಲ್ಲ ಹೆಚ್ಚಾಗಿ ನಾನು ಏನಂತಂದಪ್ಪ ಅಂದ್ರೆ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ಲಂಕೇಶ್ ಪತ್ರಿಕೆಯಲ್ಲಿ ಅವರು ಸಹಿತ ಏನಪ್ಪ ಅಂದ್ರೆ ಕಾಲಮ್ಸ್ ಬರಿತಾಯಿದ್ರು, ಕತೆಗಳು ಬರಿತಾಯಿದ್ರು. ಅವರ ಮತ್ತು ನನ್ನ ಸಂಪರ್ಕ ಇತ್ತು. ಈಗೇನು ತುಂಬ ದಿವಸ ಆಯಿತು ಮಾತಾಡಿಲ್ಲ. ಆದರೆ ಅವರು ಒಂದು ಪ್ರಗತಿಪರ ದೃಷ್ಟಿಕೋನ ಇದ್ದಿರ್ತಕ್ಕಂಥವ್ರು. ಈ ಹಿಂದೆ ನಮ್ಮ ಇವರಿಗೆ ನಿಸ್ಸಾರ್ ಅಹಮದ್ ಅವರನ್ನು ಅಲ್ಲಿ ಏನಪ್ಪ ಅಂತಂದ್ರೆ ಉದ್ಘಾಟನೆಗೆ ಕರೆದಾಗ ಈ ರೀತಿಯ ವಿವಾದ ಆಗಲಿಲ್ಲ.
ಹೌದು.
ಇದು ಈಗ ಒಂದು ಇದ್ದಕ್ಕಿದ್ದಂಗೆ ಏನಪ್ಪ ಅಂದ್ರೆ ಒಂದು ಧಾರ್ಮಿಕ ಘರ್ಷಣೆ ಯಾಕೆ ಬಂತು ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಅವಾಗ ಅವ್ರನ್ನ ಕರೆದಾಗ ಸುಮ್ಮನೆ ಇದ್ದಾರೆ, ಇಷ್ಟೊಂದು ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ತೀವ್ರ ವಿವಾದ ಉಂಟಾಗಲಿಲ್ಲ. ಅವರು ಮುಸ್ಲಿಮರೇ, ಇವರು ಮುಸ್ಲಿಮರೇ. ಅದರೊಳಗಡೆ ಏನಪ್ಪ ಅಂದ್ರೆ ಇವರು ಬಾನು ಮುಸ್ತಾಕ್ ಅವರು ಏನಪ್ಪ ಅಂದ್ರೆ ಒಂದು ಪ್ರಗತಿಪರ ದೃಷ್ಟಿಕೋನ ಇಟ್ಟುಕೊಂಡು ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ಒಂದು ಬೂಕರ್ ಪ್ರಶಸ್ತಿ ತಗೊಂಡು ಮಾಡಿದ್ದಾರೆ.
ಬುಕ್ಕರ್.
ಆಮೇಲೆ ಇನ್ನೂ ಒಂದು ಏನಂತಾರಪ್ಪ ಅಂದರೆ ಅಲ್ಲಿ ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ದಸರಾ ಉದ್ಘಾಟನೆ ಅಂತಂದ್ರೆ ದಸರಾ ಹಬ್ಬ ಅಂತಕ್ಕಂಥದ್ದು ಒಂದು, ಅದು ಇಡೀ ಒಂದು ನಾಡ ಹಬ್ಬ ಅಂತ ಹೇಳ್ತಕ್ಕಂಥದ್ದು ಆಚರಣೆ ಆಗ್ತದೆ. ಇವ್ರು ಕರ್ಕೊಂಡೋಗಿ ಅಲ್ಲಿ ಏನಪ್ಪ ಅಂದರೆ ಯಾವುದೇ ಚಾಮುಂಡೇಶ್ವರಿಯಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದಿಲ್ಲ, ಮತ್ತೊಂದಿಲ್ಲ, ಯಾವುದೇ ಇಲ್ಲ. ಅಲ್ಲಿ ಏನಪ್ಪ ಅಂದ್ರೆ ಯಾವುದೇ ಧಾರ್ಮಿಕ ಭಾವನೆಗಳಿಗೆ ಏನು ಪೆಟ್ಟು ಬೀಳ್ತಕ್ಕಂಥದ್ದೇನೂ ಇಲ್ಲ ಅಲ್ಲಿ. ಅಲ್ಲಿ ಏನಂತಂದ್ರಪ್ಪ ಅಂದ್ರೆ ನಾನು ಅಲ್ಲಿ ಏನಪ್ಪ ಅಂದ್ರೆ ಒಂದು ಇದ್ರೊಳಗಡೆ ಯಾವುದು ಶ್ರೀನಿವಾಸ್ ಪ್ರಸಾದ್ ಇದ್ದಾಗ ಏನಪ್ಪ ಅಂದ್ರೆ ನಾನು ಕರೆದಿದ್ರು ಅವರು. ನಾನು ಆ ದಸರಾ ಉತ್ಸವಕ್ಕೆ ಏನಪ್ಪ ಅಂದ್ರೆ ಇಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ನಾನು. ಅಲ್ಲಿ ಅವರು ಕೇಳಿದ್ರು, ಭಾಳಷ್ಟು ಮಂದಿ ಮಾತಾಡ್ತಾಯಿದ್ರು, ಎಲ್ಲೋ ಉತ್ತರ ಕರ್ನಾಟಕದವರು ಇವರು, ಇವ್ರನ್ನ ಇಲ್ಲಿ ತಂದು ಮಾಡಿದ್ದಾರೆ ಅಂತೇಳಿ. ಅವಾಗ ಶ್ರೀನಿವಾಸ್ ಪ್ರಸಾದ್ ಹೇಳಿದರು, ಇದು ಮೈಸೂರಿನ ಹಬ್ಬ ಅಲ್ಲ, ನಾಡ ಹಬ್ಬ ಇದು, ಅದಕ್ಕಾಗಿ ಅವ್ರನ್ನ ಕರ್ಕೊಂಬಂದು ನಾ ಮಾಡಿಸಿದ್ದೇನೆ ಅಂತ ಹೇಳಿದ್ರು ಅವರು. ಹಾಗೆ ಇದು ಏನಂತಾರಪ್ಪ ಅಂದ್ರೆ ಇಷ್ಟೊಂದು ಅದನ್ನ ವಿವಾದಕ್ಕೆ ಹೋಗ್ತಕ್ಕಂಥದ್ದು, ಕೋರ್ಟ್ ಮೆಟ್ಲು ಹರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತೇಳಿ ನನಗೆ ಅನ್ಸುತ್ತೆ.
ಸರ್, ಇನ್ನೊಂದು ಏನು
ಟಿಕ್ಕಳಿ ಬೇಕು ಅದೊಂದು ಬೇಕು ಅಂತೂ ಅಲ್ಲ ನಾನು ಹೇಳೋದು. ಅವರನ್ನು ಏನಪ್ಪ ಅಂತಾರಪ್ಪ ಅಂದ್ರೆ ಮಾಡಿದಾದ್ಮೇಲೆ ಅವರು ಮುಸ್ಲಿಮರೇ, ಅವ್ರೇನು ಇವರು ಸಹಿತ ಏನಪ್ಪ ಅಂದ್ರೆ ಭೂಮಿ ತಾಯಿ ಬಗ್ಗೆ, ಅಂದರೆ ಭೂಮಿ ಬಗ್ಗೆ ಅವರ ಕಥೆಗಳಲ್ಲಿ ಓದಿದ್ರಪ್ಪ ಅಂದ್ರೆ ಇಲ್ಲಿಯ ನೆಲದ ಬಗ್ಗೆ ಏನು ಕಳಕಳಿ ಇದೆ ಅನ್ನೋದು ವ್ಯಕ್ತ ಆಗ್ತೈತೆ ಅದು. ಆ ಥರ ಒಂದು ಈ ಇದನ್ನು ಇವತ್ತಿನ ಒಂದು ಈ ಕೋಮು ಘರ್ಷಣೆಯ ಸಂದರ್ಭದಲ್ಲಿ ಕೋಮು ಭಾವನೆಯಿಂದ ನೋಡಿದ್ರಪ್ಪ ಅಂದ್ರೆ ಎಲ್ಲ ರೀತಿಯಿಂದ ಒಂಥರ ಆಗುತ್ತೆ ಅದು. ಹೌದ್ರಾ? ಈಗ ಹಿಂದೂನೇ ಇರ್ತಾನೆ ನಾನು ಕೇಳಿದರೆ, ಆದರೆ ಅವ್ನು ನಿರೀಶ್ವರವಾದಿ ಇರ್ತಾನೆ, ಯಾವ ದೇವ್ರನ್ನ ಪೂಜೆ ಮಾಡ್ತಾ ಇರಂಗಿಲ್ಲ, ದೇವ್ರ ಬಗ್ಗೆನೇ ನಂಬಿಕೆ ಇರೋದಿಲ್ಲ.
ಹ್ಞೂ ಹ್ಞೂ. ಹೌದು.
ಅವ್ನು ಹಿಂದೂ ಅನ್ನೋ ಕಾರಣಕ್ಕೆ ಅವನಿಂದ ಮಾಡಿಸ್ಬಿಡ್ತಾರ.
ಹ್ಞೂ
ನಾನು ಕೇಳೋದು ಅವ್ನಿಗೆ ಯಾವುದೇ ದೇವ್ರ ಬಗ್ಗೆ ನಂಬಿಕೆನೇ ಇಲ್ಲ.
ಹ್ಞೂ.
ಹೌದ್ರಾ? ಒಂದಿವ್ಸ ಮಂದಿ ಎಲ್ಲ ನಮ್ಮ ಜ್ಞಾನಪೀಠಗಳು ಇದ್ದರು. ಹೌದ್ರಾ? ಏನು ಅವರು ಗೋಮಾಂಸ ಏನಪ್ಪ ಅಂತಾರಪ್ಪ ಅಂದ್ರೆ ಅಲ್ಲಿ ಟೌನ್ ಹಾಲ್ ಹತ್ರನೇ ಕೂತ್ಕೊಂಡು ನಾವು ಗೋಮಾಂಸ ತಿಂತೀವಿ ಅಂತೇಳಿ ತಿಂದರು ಅವರು.
ಗಿರೀಶ್ ಕಾರ್ನಾಡ್.
ಅಲ್ಲ, ನಾನು ಹೆಸರು ಹೇಳಿ ಅದನ್ನೇನೋ ಇದು ಮಾಡ್ಲಿಕ್ಕೆ ಹೋಗಲ್ಲ. ಅಲ್ಲಿ ಅಂದರು. ಈಗ ಮತ್ತು ಅವರು ಎಲ್ಲ ರೀತಿಯಿಂದ ಏನಪ್ಪ ಅಂದರೆ ಏನೇನೋ ಇವನ್ನೆಲ್ಲ ಮಾಡಿದ್ರಲ್ಲ, ಹಿಂದೂ ಸಂಘಟನೆಗಳದ್ದು ಎಲ್ಲ ಇಂಥವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನ ಏನಪ್ಪ ಅಂದ್ರೆ ಉದ್ಘಾಟನೆ ಮಾಡಿದ್ರು, ಎಲ್ಲ ಮಾಡಿದ್ರು ಅಂತ ಅವ್ರ ಕಡೆಯಿಂದ ಮಾಡಿಸಿದ್ರು. ಇವೆಲ್ಲ ವಿಚಾರ ಮಾಡಬೇಕು. ಆದರೆ ಇಷ್ಟೊಂದು ನಾವು ಏನಪ್ಪ ಅಂದ್ರೆ ಕೆಳಮಟ್ಟಕ್ಕೆ ಹೋಗಿ ಏನಪ್ಪ ಅಂದ್ರೆ ಅದನ್ನೇನಪ್ಪ ಅಂದ್ರೆ ಅದನ್ನ ಮಾಡಬಾರ್ದು ಅಂತಕ್ಕಂಥದ್ದು. ಆಯಿತು, ಮಾಡ್ತಾರೆ, ಹ್ಞೂ ಮಾಡಲಿ ಅಂತ ಹೇಳ್ಬಿಟ್ಟು ನನಗೆ ಯಾವ ನನ್ನ ಬಗ್ಗೆ ನನ್ನ ಕೇಳಿದ್ರಪ್ಪ ಅಂತಂದ್ರಪ್ಪ ಅಂದ್ರೆ ಬಾನು ಮುಸ್ತಾಕ್ ಅವರು ಮಾಡೋದ್ರಿಂದ ಏನೂ ಅದರಲ್ಲಿ ತಪ್ಪಿಲ್ಲ. ಅವರು ಹಿಂದೂ ಭಾವನೆಗಳಿಗೆ ಧಕ್ಕೆ ಮಾಡಿ ಅಲ್ಲಿ ಬಂದು ಮಾಡ್ತಾ ಇದ್ದಾರೆ. ಅಲ್ಲಿ ಬಂದು ಭಾಷಣ ಮಾಡಿ ಏನಪ್ಪ ಅಂದ್ರೆ ಹಿಂದೂಗಳದ್ದು ಎಲ್ಲ ದೇವತೆಗಳು ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಇಲ್ಲ. ಚಾಮುಂಡೇಶ್ವರಿ ಬಗ್ಗೆ ಏನಾದರೂ ಅವಹೇಳನಕಾರಿ ಮಾತಾಡ್ತಾರೆ? ಇಲ್ಲ. ಅಷ್ಟೇ.